ಇವತ್ತ ತ್ರಾಸುನಿಂದ ಚಾಣಸುನಿಂದ ಆ ಕಡೆಯಿಂದ ಹೆಂಗ ಬರ್ತಾವಲ್ಲ, ಈ ಕಡೆಯಿಂದನು ಹಂಗ ಬರ್ತಾವ. ಅಪ್ಪ ಏನೋ ನಮ್ಮ Shrishail ಅಣ್ಣಾರು ಕೂಡ ನಮ್ಮ ಜಗದೀಶ್ವರ್ ಕೂಡ ವಿಡಿಯೋ ಮಾಡಾಕತ್ತಾನಂತಿವ. ಇನ್ನು 2 ದಿನ ಐತಿ, ಒಂದು ವಿಡಿಯೋ ಬರ್ತೈತಿ ನೋಡ ಅಂತ ಹೇಳ್ತಾನ ಇವ್ ನನಗೆ. ಸರ್ ಅವನ್ ಸ್ವಲ್ಪ ಬಾಳ್ ಡೇಂಜರ್ ಅದಾನ. ಅವ ಯಾಕೆ ಯಾವ ವಿಡಿಯೋ ಮಾಡಾಕತ್ತಾನ ಅಂತ ಹೇಳಿಲ್ಲ ಅವ. ನನಗೆ ಯಾಕ ಸಮಸ್ಯೆ ಬರಾಕತ್ತ ಜೀವ ಇರ್ಲಿ ಇರ್ಲಿ ನೋಡೋಣ, ಅದು 2 ದಿವಸ ಆದ್ಮ್ಯಾಗ ಯಾವ ವಿಡಿಯೋ ಮಾಡ್ತೀವಿ ಅಂತಂದು. ಯಾಕೆ ಜೀವ ಹೊಂಟಿಲ್ಲ ಆಗ್ಲಿ ಹೇಳುದು ಭತ್ತ ಕೊಯ್ಕೊಂಟಿನ. ಯಾಕೆ ಜೀವ ಹೊಂಟಿಲ್ಲ ಆಗ್ಲಿ ಹೇಳುದು ಭತ್ತ ಕೊಯ್ಕೊಂಟಿನ.
ಏನಂತ ಸವಾಲ್ ಕೇಳಿದ್ದೆ ಜೀವ ಮಾಸ್ತರ ನಿನಗ? ಬರ್ಕೊಡ್ರಿ ಗುರುಗಳ ನಮ್ಮ ಸವಾಲಿನ ಸರಿಯಾದ ಉತ್ತರ.
ಸರ, ಯಾರು ವಿವೇಕವಿಲ್ಲದೆ ದ್ವೇಷವನ್ನು ಮಾಡಬಹುದು ಅಂತ ಕೇಳಿದ್ ಸರ. ಹುಡುಗರು ಮತ್ತು ಹುಡುಗಿಯರು ವಿವೇಕವಿಲ್ಲದೆ ದ್ವೇಷವನ್ನು ಮಾಡಬಹುದು.
ಏನಂತ ವಾದ ಮಾಡ್ತೀಯ ನಮ್ಮ ಜೀವ ಮಾಸ್ತರ? ಬಾಳ ಚಂದ ಅವ್ರವ್ರ ಗಾಡಿ ತಗೊಂಡು ಅವ್ರವ್ರ ಪೆಟ್ರೋಲ್ ಹಾಕಿಸ್ಕೊಂಡು ಇವತ್ತ ಭಜನೆ ನೋಡಾಕ ಬಂದಾರ. ಕೇಳ ಮಾಸ್ತರ ಅವ್ರನ್ನ ಸರರಾತ್ರಿಯಾಗ ಎದುರಿಸಿ ಕಳಿಸಬಾರ್ದಂತಾನ.
ನೋಡ, ಇವತ್ತ ತ್ರಾಸುನಿಂದ ಚಾಣಸುನಿಂದ ಆ ಕಡೆಯಿಂದ ಹೆಂಗ ಬರ್ತಾವಲ್ಲ, ಈ ಕಡೆಯಿಂದನು ಹಂಗ ಬರ್ತಾವ. ಅಪ್ಪ
ಏನ ಅಂತೀಯ ನನ್ನ ಮಾಸ್ತರ?
ಏನೋ ನಮ್ಮ Shrishail ಅಣ್ಣಾರು ಕೂಡ ನಮ್ಮ ಜಗದೀಶ್ವರ್ ಕೂಡ ವಿಡಿಯೋ ಮಾಡಾಕತ್ತಾನಂತಿವ. ಇನ್ನು 2 ದಿನ ಐತಿ, ಒಂದು ವಿಡಿಯೋ ಬರ್ತೈತಿ ನೋಡ ಅಂತ ಹೇಳ್ತಾನ ನೀವು ನನಗೆ. ತಮ್ಮ, ನನ್ನ ಕೂಡ ಗ್ಯಾಪ್ ಕೊಟ್ಟ ಡಬಲ್ ಮೀನಿಂಗ್ ಮಾತಾಡಬೇಡ. ಏನ ಸರ್, ಅವನ್ ಸ್ವಲ್ಪ ಬಾಳ್ ಡೇಂಜರ್ ಅದಾನ. ಅವ ಯಾಕೆ ಯಾವ ವಿಡಿಯೋ ಮಾಡಾಕತ್ತಾನ ಅಂತ ಹೇಳಿಲ್ಲ ಅವ. ನನಗೆ ಯಾಕ ಸಮಸ್ಯೆ ಬರಾಕತ್ತ ಜೀವ. ಇರ್ಲಿ ಇರ್ಲಿ ನೋಡೋಣ, ಅದು 2 ದಿವಸ ಆದ್ಮ್ಯಾಗ ಯಾವ ವಿಡಿಯೋ ಮಾಡ್ತೀವಿ ಅಂತಂದು.
ಏನ್ ನಿಂಗ ತಂಡ ಹತ್ತಿದ್ರ ನೀ ಬತ್ತ ಕೊಲ್ಲಿ,
ನಂಗ ತಂಡ ಹತ್ತಿದ್ರ ನಾ ಬತ್ತ ಕೊಲ್ತೇನೆ. ಅಲ್ಲೇ ಜೀವ, ಅವರು ಬಾಳ ಚಂದ ನಿನಗ ಜೀವ ಅಂತ ಹೆಸರಿಟ್ರ. ಅಲ್ಲ, ನಿನ್ನ ಕಡೆ ಎಲ್ಲಿ ಐತೆ ಅಂತದ ಜೀವ? ನನಗೇನಾರ ಒಂದ್ ತಾಸು ಲೇಟ್ ಆಗಿ ಹತ್ತಬೋದು ತಂಡಿ, ಆಲ್ರೆಡಿ ನಿನಗೆ ಹತ್ತೈತಿ ಅಪ್ಪ. ಇರ್ಬಲ್ದಕ್ಕ ಕೇಳ,
ಬಾಳ ಚಂದ ಹಾಡಿಬಿಟ್ರಿ ನಮ್ಮ ರಾಯಣ್ಣನ ಹಾಡ. ನಾವು ಈಗ ಹಾಡ್ತೇವಿ ಅದ ರಾಯಣ್ಣನ ಮ್ಯಾಗ ಒಂದು ಹಾಡ.
ಕೇಳ, ಸಾಹಿತ್ಯ ಮಾಡಿದ್ರೆ ಏನಾರ ಊಟ ಅದ್ರ ಗಂಧಿರ್ಬೇಕು.
ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು,
ಇವು ಬೊಮ್ಮನ
ಕಟ್ಟಿ ಜೀವ ಕಣನ್ನು.
ಇರ್ಲಿ, ಮತ್ ಯಾರ ಅಲ್ಲ ಅಂದ್ರ ಇಲ್ಲಿ ನಿನಗೆ
ನಾ ಸಂಗೊಳ್ಳಿ ಹುಲಿಯಂಗರ ಗಂಡ, ನನ್ನ ಕೇಳಾಡ ನೀ ತೆರಗಿಯ ಗಂಡ. ಏ ಕುಲಕರ್ಣಿ, ಕುಲಕರ್ಣಿ ಕಡಿತೇನಿ ನಿನ್ನರಿಂದ, ಹದ್ದು ಕಾಗಿ ಬೇಡತೇನೆ ನಿನ್ನ ತುಂಡ.
ನೋಡ, ಯಾರು ಯಾರು ಹೇಳ್ತಿರ್ತಾರಂದ್ರ
ಸಂಗೊಳ್ಳಿ ರಾಯಣ್ಣ ಕೆಂಪು ಮೂರ್ತಿ ಬ್ರಿಟಿಷರಿಗೆ ಹಿಂಗ್ ಹೇಳ್ತಿರ್ತಾನ.
ಕೇಳ,
ನಾ ಸಂಗೊಳ್ಳಿ ಹುಲಿಯಂಗರ ಗಂಡ, ನನ್ನ ಕೇಳಾಡ ನೀ ತೆರಗಿಯ ಬಂಡ. ಸಂಗೊಳ್ಳಿ ಹುಲಿಯಂಗರ ಗಂಡ, ನನ್ನ ಕೇಳಾಡ ನೀ ತೆರಗಿಯ ಬಂಡ.
ಕುಲಕರಣಿ ಕಡಿತೇನಿ ನಿನ್ನರಿಂದ, ಕುಲಕರಣಿ ಕಡಿತೇನಿ ನಿನ್ನರಿಂದ, ಹತ್ತು ತಾಯಿ ಬೇಡತೀನಿ ನಿನ್ನ ಪಿಂಡ.
ಜೀವ, ನನಗ ನೀ ಹೆಂಗ ಮನಸ್ಸಿಗೆ ಬರ್ತಿ ಗೊತ್ತನ್ಲೆ? ನೀ ಏನ್ 2 ವರ್ಷದಿಂದ ಇದ್ದಿಲ್ಲ, ಅದ ಜೀವನ ಇದ್ರ ಬೆಟರ್ ನನಗ. ಬ್ಯಾಡಲ್ಲ, ನನಗ ಆ ಜೀವ ಬಹಳ ಇಷ್ಟ. ಇವ ನೀ ಸೂಟ್ ಆಗುದಿಲ್ಲ ಇದಕ್ಕ.
ನಾ ಸಂಗೊಳ್ಳಿ ಹುಲಿಯ ಗಂಡ ನನ್ನ ಕೇಳಾಡೋ ನೀ ತೆರಗಿಯ ದಂಡ. ನಾ ಸಂಗೊಳ್ಳಿ ಹುಲಿಯ ಗಂಡ ನನ್ನ ಕೇಳಾಡೋ ನೀ ತೆರಗಿಯ ದಂಡ. ನನ್ನ ಕಿತ್ತೂರು ಸಂಘ ಕಂಡ ಇವರು ಮಕ್ಕಳೆಲ್ಲ ನುಡಿಕೊಂಡ. ಕಿತ್ತೂರು ಸಂಘ ಕಂಡ ಇವರು ಚೆನ್ನ ಮಕ್ಕಳೆಲ್ಲ ನುಡಿಕೊಂಡ. ಮಸಾಲೆ ಮಾರಾಕಂತ ಬಂದ ಹೊಕ್ಕೊಂಡ ನಿಂತಾರಿ ಮಕ್ಕಳು ಮತ್ತು ಗುಂಡು ಹಿಡಕೊಂಡ. ಅದ್ರಾಗ ನಮ್ಮೋರು ಒಂದಿಷ್ಟು ಮಂದಿ ನಿಂತಾರ ಕೈಯ ಕಟ್ಟಿಕೊಂಡ.
ಎಂತಾರೆ ಇವ ಹೇಡಿ ಕುಲಕರ್ಣಿ ಅಂತಾರ.
ನಮ್ಮೋರ್ ನಿಂತಾರ ಕೈಯ ಕಟ್ಟಿಕೊಂಡ. ಮನದಾಗ ಮೋಸದ ಬೆಂಕಿ ಇಟ್ಟುಕೊಂಡ.
ಎಂತ ಶಕ್ತಿ ಇತ್ತಪ್ಪ ರಾಯಣ್ಣಗಂದ್ರ, ಒಮ್ಮಿಗೆ ಒಂದು 100 ಮಂದಿ ಬಂದ್ರು, ಒಂದು 100 ಮಂದಿ ಒಮ್ಮಿಗೆ ಬಂದ್ರು ಒಮ್ಮಿಗೆ ಹೊಡಿಯುವಂತ ತಾಕತ್ ರಾಯಣ್ಣನ ಹತ್ರ ಇತ್ತ. ಅದಕ್ಕೆ ಏನ್ ಹೇಳ್ತಾನಂದ್ರವ,
ಎಷ್ಟ ಇದ್ರೇನ ಕೆಂಪ ಮೋತಿ ಮಕ್ಕಳ ಹಿಂದ ನಾ ಅಲ್ಲೇ ಇವರಿಗೆ ಅಲ್ಲಿ ಗಂಡ. ಎಷ್ಟ ಇದ್ರೇನ ಕೆಂಪ ಮೋತಿ ಮಕ್ಕಳ ಹಿಂದ ನಾ ಅಲ್ಲೇ ಇವರಿಗೆ ಅಲ್ಲಿ ಗಂಡ.
ಕೆಂಚಮ್ಮ ತಾಯಿ ಮಗನ ಬೆಂಕಿ ಚೆಂಡ, ಕಿತ್ತೂರು ಕೋಟಿ ತಾಯಿ ತೇಲಿ ಕತ್ತಿ ಹಿಡ್ಕೊಂಡ. ಎದ್ದು ನಡಿರ್ಲೆ ಮಕ್ಕಳ ಎಲ್ಲ ಕಟ್ಟಗೊಂಡ. ರಾಯಣ್ಣ ಚೆನ್ನಮ್ಮ ಕೆಂಪು ಮೂರ್ತಿ ಬ್ರಿಟಿಷರ್ ಹಿಂಗ ಹೇಳ್ತಿರ್ತಾಳ, ಮತ್ತು ನೀ ಏನಾರ ತಿಳ್ಕೊಂಡಿ. ಎದ್ದು ನಡಿರ್ಲೆ ಮಕ್ಕಳ ಎಲ್ಲ ಕಟ್ಟಗೊಂಡ. ನಿಮ್ಮಪ್ಪನ ಆಸ್ತಿ ಎಲ್ಲ ತಳ ಊರ್ಕೊಂಡ. ಕನ್ನಡ ನಾಡಿನೊಳಗ ಹೆಸರಾಂತ ಧಾರವಾಡ ಮೂಲ ಗ್ರಾಮಕ್ಕ ನೀವು ಒಮ್ಮೆ ಬಂದು ನೋಡ. ಕನ್ನಡ ನಾಡಿನೊಳಗ ಹೆಸರಾಂತ ಧಾರವಾಡ ಮೂಲ ಗ್ರಾಮಕ್ಕ ನೀವು ಒಮ್ಮೆ ಬಂದು ನೋಡ. ದ್ಯಾಮಮ್ಮನ ಸೇವೆ ದಿನ ನಿತ್ಯ ಮಾಡ, ಒಂದೊಂದು ಇರ್ತಾಳಕ್ಕಿ ನಿನ್ನ ಜೋಡ. ನಾ ನಿಂತೇನಿ ಕೈಯ ತಕ್ಕೊಂಡ, ನಿನಗ ಬಂದ ಕಷ್ಟ ಎಲ್ಲ ದೂರ ಮಾಡ. ಸವಾಲ್ ಮಾಸ್ತರ ಬರ್ಕೊಡಿ ನನ್ನ ಹಿರಿಯರ.
ಸರ, ಮನುಷ್ಯರು ಯಾರ ಬಳಿಯಲ್ಲಿ ವಾಸ ಮಾಡಬೇಕು? ಮನುಷ್ಯರು ಯಾರ ಬಳಿಯಲ್ಲಿ ವಾಸ ಮಾಡಬೇಕು?
ಈ ಕಲಿಯುಗದೊಳಗ ದೇವರಾಗೆ ಹನುಮಂತ, ಮಾನವ ರೂಪದಾಗ ಇನ್ನೂ ಅದಾನವ ಜೀವಂತ. ಹೌದವ ಭಕ್ತಿಗೆ ಶ್ರೀರಾಮನ ಬಂಟ, ಭಕ್ತಿಗೆ ಯಾರಿಲ್ಲ ಇವನಂಗ ಶ್ರೀಮಂತ. ಲಾಲಲಲ ಲಾಲಲಲ. ಕಲಿಯುಗದೊಳಗ ದೇವರಾಗಿ ಹೋದಾನ್ರಿ ಹನುಮಂತ. ಮಾನವ ರೂಪದಾಗ ಇನ್ನೂ ಅದಾನವ ಜೀವಂತ. ಹೌದವ ಭಕ್ತಿಗೆ ಶ್ರೀರಾಮನ ಬಂತ, ಭಕ್ತಿಗೆ ಯಾರಿಲ್ಲ ಇವನಂಗ ಶ್ರೀಮಂತ. ಹನುಮಂತ ಜೀವಂತ. ಅಂಜನ ದೇವಿ ಅಳತಾಳ ಕೇಳಿ ಮಕ್ಕಳ ಇಲ್ಲಂತ, ಪರಶಿವನ ಧ್ಯಾನ ಮಾಡ್ತಿದ್ಲು ಕೇಳಿ ದಿನ ಈಕೆ ಕುಂತ. ಏ ಪರಶಿವನ ಮನಸ್ಸಿಗೆ ಬಂತ ಪಾರ್ವತಿಗೆ ಹೇಳ್ತಾನ ಕುಂತ, ಪರಶಿವನ ಮನಸ್ಸಿಗೆ ಬಂತ ಪಾರ್ವತಿಗೆ ಹೇಳ್ತಾನ ಕುಂತ, ಅಂಜನಾ ದೇವಿಗೆ ಗರ್ಭಧಾರಣೆ ನೀಡಿದರು ನಂತ. ಹನುಮಂತ ಜೀವಂತ. ಏ ಕರುಣಂದರ್ಥ ಸೂರ್ಯನ ನೋಡಿ ಜಿಗದಾನ್ರಿ ಜಯಂತ, ತಾಯಿ ಮಾತ ಕೇಳಿ ತಿನ್ನಾಕ ಹೋಗಿ ಅವ ನೋಡ್ರಿ ಇದು ಹನುಮಂತ. ಏ ಪರಶಿವ ನೋಡ್ತಿದ್ದ ನಿಂತ ಇವ ಯಾರು ಬಾಲಕನಂತ, ಪರಶಿವ ನೋಡ್ತಿದ್ದ ನಿಂತ ಇವ ಯಾರು ಬಾಲಕನಂತ, ಇವನ ತಾಯಿ ಅಂಜನ ದೇವಿ ಕುಂತ ಯಾಕಂತ. ಹನುಮಂತ ಜೀವಂತ.